ಹುಡುಗ ಕಬ್ಬಿನ ಪಡದಾಗ ದಿನದಾಗ ಹುಡುಗ ಕಬ್ಬಿನ ಪಡದಾಗ ಕಣ್ಣಾಗ ಖುಷಿಯಾಗ ಬಂದು ನಿನ್ನನ್ನ ಬಡದಾಗ, ಕಣ್ಣಾಗ ಖುಷಿಯಾಗ ಬಂದು ನಿನ್ನನ್ನ ಬಡದಾಗ, ಶ್ರಾವಣ ತಿಂಗಳಾಗ ಹುಡುಗ ಕಬ್ಬಿನ ಪಡದಾಗ, ಶ್ರಾವಣ ತಿಂಗಳಾಗ ಹುಡುಗ ಕಬ್ಬಿನ ಪಡದಾಗ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ಅಷ್ಟಿಯ ಜಾತ್ರಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ, ಮನದಾಗ ಏನೇನ ಆಗತೈತಿ, ನೆನಪು ಬರತೈತಿ, ಮನದಾಗ ಏನೇನ ಆಗತೈತಿ.
ಏನ್ರಿ ಮೆಂಬರ್ ಸಾಹೇಬ್ರ,
ಹೇಳ್ರಿ ಅವ.
ಯಾವ ಕಲ್ಯಾಣ ಮಂಟಪ ಹೊಂಟ್ರಿ ಸ್ವಲ್ಪ ಹೇಳ್ತೀರೇನ?
ಎಲ್ಲಿ ಕಲ್ಯಾಣ ಮಂಟಪ ನೀನು ಕೋಡಿ? ನಾವು ಅಲ್ಲೆಲ್ಲ ಕಲ್ಯಾಣ ಮಂಟಪ ನೋಡ್ಕೊಂಡ್ ಬಂದೆವು. ಎಲ್ಲಾ ಒಟ್ಟು ತೋಲಿ ಕೇಳಿದೆವು. ಆದ್ರ ನಮ್ಮ ಲಗ್ನಕ್ಕೆ ಹತ್ಯಾವ ನೋಡು ಮನಿಗೆ ಹೆಗ್ಗಣ.
ಹಾ,
ಆದ್ರ ನೀ ಮನಸ್ಸು ಮಾಡಲ್ತನ ನಮ್ಮದು ಆಗುದಿಲ್ಲ ಲಗ್ನ. ಆತ್.
ಇದಕ್ ನಾ ಹ್ಞೂ ಅನ್ನಂಗಿಲ್ಲಪ್ಪ, ನಮ್ಮ ಅಪ್ಪ ಬಂದು ಬೈತಾನ.
ಯಾಕೆ ಬೈತಾನ ನಿನ್ನ ಕೋಡಿ? ನಿಮ್ಮ ಅಪ್ಪ ಬೈತಾನಂತೇಳಿ ನೀ ಗಪ್ಪನ ಕೂತ್ರ ನನ್ನ ಕೈಯ ಜಾರ್ ತುಪ್ಪದ ಬೋಳಾದ ಗುಡಿಸಲ ಮನ್ಯಾಗ ಕುಂತು ಜಪ ಮಾಡ್ಬೇಕಾಗತ್ತ.
ಮದ್ವಿ ಮಾಡ್ಕೊ.
ಇನ್ನು ಮುಂದ ನಾವಿಬ್ರು ಕಲ್ತ ಮಕ್ಕಳು ಮಾಡೋದು ಯಾವಾಗ?
ನನ್ನ ಮಾತು ಕೇಳ ನೀ ಪೂರಾ ಸ್ವಚ್ಛಿ. ನಮ್ಮ ಅಪ್ಪಗ ರವಿಗೆ ಐತಿ ಬಹಳ ದಿನದ ನಂಟ.
ಎಂತದ ನಂಟ?
ನಮ್ಮ ಅಪ್ಪಗ ತೋರಿಸ್ತಾನ ದಿನ ರೊಕ್ಕದ ನಂಟ.
ಹೊತ್ತು ನವನ
ಏ ತಡಿ, ಇನ್ನು ಯಾವಾಗ ನಮ್ಮ ಲಗ್ನದ ಗಂಟ
ಅದ ಹೇಳ್ತನಲ್ಲ, ಆ ಮಾಸ್ತರ್ಗಂತ್ರು ರೊಕ್ಕ ನೋಡಿಲ್ಲ, ಈ ಮಗ ಕೊಡಕ ಎಲ್ಲಿ ಏನು ಇಲ್ಲ. ಆ ಸುಮ್ ಸುಮ್ನೆ ಅವರು ಎಲ್ಲ ಕತಿ ಬರ್ತಾರ. ಆ ಮನ್ಯಾಗ ಮನೆ ಮನ್ಯಾಗ ಹೊಕ್ಕೊಂಡು ನೋಡಿದ್ರ ಒಂದು ಬೇಜಾಳ ದಂಟದ ಸಿವಿಕ್ ಸಹಿತ ಸಿಗಲ್ಲ ಕೋಡಿ.
ಬರ್ತೈತಿ ತಡಿ ನಮ್ಮ ಹುಲಿ.
ಅಯ್ಯೋ ಬಾ.
ಎಲ್ಲರಾದೆಯ ನನ್ನ ಗೆಳೆಯ, ಹೆಂಗರಾದೆಯ ನನ್ನ ಗೆಳೆಯ, ನಿನ್ನ ಮರೆತಂಗ ನಾ ಇರಲಿ, ಮಾಡಿದ ಪ್ರೀತಿ ನೀ ಮರಲಿ, ಉಡಿಯರ್ಶಿನ ಹಾಕೊಂಡು ಹೋಗುವಾಗ ಮರೆಯಲ್ಲಿದೆ ನಿಂತಿದ್ದ ಸಂಧ್ಯಾಗ, ಉಡಿಯರ್ಶಿನ ಹಾಕೊಂಡು ಹೋಗುವಾಗ ಮರೆಯಲ್ಲಿದೆ ನಿಂತಿದ್ದ ಸಂಧ್ಯಾಗ, ಬಿಟ್ಟು ಹೋಗಬೇಡ.
ಚಿಲ್ಲರ ಹುಡುಗನ ಮೊದಲಾದ ಚಿಪ್ಪಾಳ ಹಾಕಿ ಸುಡತಿದ್ದ. ಚಿಲ್ಲರ ಹುಡುಗನ ಮೊದಲಾದ ಚಿಪ್ಪಾಳ ಹಾಕಿ ಸುಡತಿದ್ದ. ಕಾಲದ ಗುಂಗಿನಾಗ ಸಿಕ್ಕಂಗ ತುಂಬ ಕುಡುತ್ತಿದ್ದೆ. ಕಾಲದ ಗುಂಗಿನಾಗ ಸಿಕ್ಕಂಗ ನಾನು ಕುಡಿತಿದ್ದೆ.
ಒಂದಕ್ಕೆ ನೋಡೇ ಬಿಡ್ತೇನೆ ನಿಮ್ಮನ. ಮನೆ ಮಂದಿಗೆ ಮಿಕ್ಕಿನ ಒಂದಕ್ಕೆ ನೋಡೇ ಬಿಡ್ತೇನೆ ನಿಮ್ಮನ.
ಪ್ರೀತಿ ಮಾಡಾಕ ನಿಂದ್ರ ಊರಿಗೊಂದ ಇಡ್ತಿದ್ನ, ನಿನ್ನಂಗನ ಗೌರ ಗೆಟ್ಟಿಲ್ಲ. ನಿಮ್ಮ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ಇರ್ತಿಲ್ಲ. ಪ್ರೀತಿ ಮಾಡಾಕ ನಿಂದ್ರ ಊರಿಗೊಂದ ಇಡ್ತಿದ್ನ, ನಿನ್ನಂಗನ ಗೌರ ಗೆಟ್ಟಿಲ್ಲ. ನಿಮ್ಮ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬಿಟ್ಟ ಇರ್ತಿಲ್ಲ.
ಹುಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಹುಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಹುಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಬಿಕ್ಕಿ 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 ಅಳಬ್ಯಾಡ, ಮರಿಬ್ಯಾಡ ನನ್ನ ಹೆಸರ. ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ಮರಬ್ಯಾಡ ನಮ್ಮ ಹೆಸರ.
ಏ ಮೆಂಬರ್ ಸಾಹೇಬ,
ಹೇಳಲ್ಲ ಕೊಡಿ.
ಏನ ನಮ್ಮ ಹುಡುಗಿ ಮುಂದೆ ತಲೆ ತುಂಬಬೇಡಪ್ಪ ಯಪ್ಪ.
ನಾ ಏನು ತುಂಬಿಲ್ಲಪ್ಪ, ಇದ್ದಿದ್ದ ಹೇಳ್ಬಿಟ್ಟಿನಿ.
ಈ ಏನ್ ಹೇಳಿದಿ?
ಏನ್ ಕೇಳಿದೆ ಅದನ್ನ ಹೇಳಿದೆ.
ಅಲ್ರಿ ದನ್ಯರ, ಸಣ್ಣ ಹುಡುಗಿನ ನಾಟಕ ಮುಗಿಸೋದು ಬಿಟ್ಟು ಐವತ್ತು ವರ್ಷದಕ್ಕೆ ನಮ್ಮ ಮಗಲಾಗ ತಂದು ಹಚ್ಚಿದ್ರ ಸಣ್ಣ ಕೂಸು ಕಂಡಂಗ ಕಾಣ್ತೀವಿ.
ಅಲ್ಲ ಸತ್
ಕಣ್ಣಾಗ.
ನೋಡಿ, ದಯವು ನೋಡ್ರಿ.
ಏ ಗಿಡ್ಡ,
ಇವ್ರು ಇವ್ರು ನಾಲ್ಕು ದಿನ ನಾಲ್ಕು ದಿನ ಸೊಲ್ಲಾಪುರ ಲಾಜ್ನಾಗಿದ್ದು ಬುಕ್ ಮಾಡ್ಯಾರ.
ಏ ಏ ಗಿಡ್ಡ,
ದನಿ ಏನ್ರಿ ಬಗಲಾಗ ಗೊತ್ತಾಳ ಫೋನ್ ನಮನ ನಡೆಯಲ್ಲ ನಮಗೇನು.
ಯಾರ ನೀನ ಹೊತ್ಕೋತಿ? ನನ್ನ ಹೊಟ್ಟಿ ನೋಡ ನಿಂದು ಮೊದಲು.
ನಾ ಗಂಡಸ.
ಅವನು ಹೊಟ್ಟೆ ಹೊಟ್ಟೆ
ಏ ತೆಲುಗು ಚಿತ್ರನಟ ಗೊತ್ತನೊಬ್ಬ ಡೈರೆಕ್ಟರ್, ಎಂತ ಸ್ಮಾರ್ಟ್ ಹುಡುಗಿ ಲಗ್ನ. ಅವ ಇವರೊಂದು ನೂರ ಎಪ್ಪತ್ತು ಕೆಜಿ, ಆಕೆ ಇರೋದು ಮೂವತ್ತೇಳು ಕೆಜಿ.
ಹಾ ಹಾ ನೀ ಎಷ್ಟ್ ಕೆಜಿ ಅದಿ ನೋಡ?
ನೋಡಮ್ಮ, ಅಂಬಾನಿ ಮಗನ ಎರಡ್ನೂರು ಕೆಜಿ, ಅವನ ಹುಡುಗಿಗಳ ಮೂವತ್ತೊಂಬತ್ತು ಕೆಜಿ.
ಈಗ ನಾನು ಎಷ್ಟ್ ಅದಿ ನೋಡೋಣ.
ನೀ ಅದಿ ನೂರ ಐವತ್ತೆಂಟು ಕೆಜಿ, ನಾ ಅದಿನಿ ಎಪ್ಪತ್ತೊಂಬತ್ತು ಕೆಜಿ.
ಖರೆ ಯಾರ ಅಂತೀರಪ್ಪ?
ಅಲ್ಲ, ಆದಾನಿ ಮಕ್ಕಳಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಏನ್ರಿ ಮಾಲಕರ? ಹಾ, ಇದು ಯಾವ ನ್ಯಾಯ ರೀ? ನಮ್ಮ ಹುಡುಗರು ಸುತ್ತ ಐವತ್ತು ಹಳ್ಳಿಯಿಂದ ಸಿದ್ದು ಮಾಲಕ ಸ್ವಾಮನಗೌಡರು ಚಲೋ ಹುಡುಗಿ ತರಿಸ್ಯಾರ ಅಂತ ಹೇಳಿ ನಾಟಕ ನೋಡಕ್ ಬಂದ್ರ ನೀ ಯಾವ್ದೋ ಒಂದು ಪಾರ್ಟಿ ಸಿಕ್ಸ್ಟಿ ಸೈಟ್ ಹಿಡ್ಕೊಂಡ್ ಬಂದು ಕುಣಿ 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 ಅಂದ್ರ
ಕಣ್ಣಾಗ ಅಂಕಲ್ ಅದೇನ್ರಿ ಈ ಮಗ ನನಗ ಮಾತಾಡ್ತಾನ.
ಓನ್ಲಿ ಟ್ವೆಂಟಿ ನೈನ್, ಹೆಣ್ಣಿಗೆ ಹದಿನೆಂಟು ಗಂಡಿಗೆ ಇಪ್ಪತ್ತೊಂದು.
ಥು.
ನಾವೆಲ್ಲ ಅಂಕಲ್, ನೀವಿನ್ನ ತರ್ಟಿ ಫೋರ್ ಆಗಿರಿ.
ಆ!
ಓ ಹೆಣ್ಮಗು ಹೆಣ್ಮಗು ಓ.
ಅಲ್ಲ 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 ಅಲ್ಲ, ಅಲ್ಲ
ಈಗ ಟ್ವೆಂಟಿ ತ್ರೀ ನಂದ
ಸಾವಿರ ಹೆಣ್ಣು ಮಗು ಹೆಣ್ಣು ಮಗು ಅಂತೀರಿ. ಹತ್ತೊಂಬತ್ ನೂರ ನಲವತ್ತೇಳರಾಗ ಮೂವತ್ತು ಕೋಟಿ, ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ನೂರ ನಲವತ್ತೇಳು ಕೋಟಿ. ಹೆಣ್ಣು ಮಗು ಹೆಣ್ಣು ಮಗು ಅಂದ್ರೆ ನೂರ ಮೂವತ್ತು ಕೋಟಿ ಜಾಸ್ತಿ ಮಾಡಿ ನಾವು.
ಮಗ ನಿನಗ ಐವತ್ತಾಗಿರ್ಬೇಕು ವಯಸ್ಸು.
ಏನ ನೈನ್ಟೀನ್ ನೈನ್ಟಿ ಫೈವ್ ಕನ್ನಡ ಮಲ್ಲ ಸರ್ ಕಲಿಸ್ಯಾರ.
ವಯಸ್ಸು ಅಲ್ಲ, ಐವತ್ತಾಗ್ಯಾವ ನಿನಗ
ನೀವು ಚಲೋ ಮಾಡ್ರಿ ಮೆಂಬರ್ಸ್ ಅವ್ರ ನಿಮ್ದೇ ಏನದ
ಈಗ. ಅಲ್ಲ, ಈಗ ನಡ್ದೈತಿ ನನಗೆ ಇಪ್ಪತ್ತ್ ಮೂರು.
ಯಾರು ಹೇಳ್ತಾರ?
ನಿಮ್ಮ ಅಪ್ಪ
ಅದು ನಿಮ್ಮಿಬ್ಬರು ವಯಸ್ಸು ಅಲ್ಲೇ ಇರ್ಲಾಕ.
ಮಕ್ಳ ಆಗ್ಯಾವನ್ರಿ?
ನಾ ನಾ ಹೇಳ್ತೀನಿ ಹೇಳ್ತೀನಿ ನಾ ಹೇಳ್ತೀನಿ ಕೇಳ್ರಿ.
ಏ ಮಾರಾಯ, ಮದುವೆನೇ ಆಗಿಲ್ಲ. ಇವನ ನನ್ನ ಮಗ.
ಮೊನ್ನೆ ಸೊಲ್ಲಾಪುರದ ಇಲೆಕ್ಷನ್ ಐತೆ ಮಹಾರಾಷ್ಟ್ರ ಬರ್ತಾರೆ, ದುದ್ನಿ ನನ್ನ ಏಜೆಂಟ್ ಹಾಕಿದ್ರು.
ಅಲ್ಲ ಬುಡಕ ಹೋದ.
ಸಿದ್ದು ಮೈತ್ರಿಗೆ ಇಲೆಕ್ಷನ್ ನಿಂತಿದ್ದ, ಕೆಡವಿದ್ರು ಅವ್ನು, ಇವರೇ ಕೆಡವಿದ್ರು. ನಮ್ಮ ಸೇಟ ಬರ್ತಾ ನಮ್ಮ ಸೇಟ ಬರ್ತಾ ಅಂತ. ಇವ್ರ ಆಧಾರ್ ಕಾರ್ಡ್ ವೋಟರ್ ಲಿಸ್ಟ್ ನೋಡ್ತೀನಿ ನಲವತ್ತೊಂಬತ್ತ ವಯಸ್ಸು. ಯಾಕ್ರಿ ಅಂದೆ ನಾ ಎಲ್ಲ ಬಿಡ್ಲಿಲ್ಲ.
ಏ ಮನೆ ಫಸ್ಟ್ ಓಟ್ ಮಾಡಿ ನಾವು ಮಾರಾಯ.
ಯಾರು ಹೇಳ್ತಾರೆ?
ನಾ ಹೇಳ್ತೇನೆ.
ತರಬೇಕು ಪ್ರೂಫ್ ರೀ.
ಕಾಲೆತ್
ನಮ್ಮ ಕಿಲ್ಲ ಹಾಕ್ಯಾರ ಮೊನ್ನೆ.
ಯಾಕ ಮುಂದಾಕಿಲ್ಲನ?
ಆ
ಏಯ್, ಇಲ್ಲಿ ಏನ್ ಮಾಡಕತ್ತೀರಿ?
ಮುಗಿದಾದ್ರೆ ಅವ್ರ ಗಂತಿ ಈ ಕಡೆ ಬರ್ರಿ.
ಇಲ್ಲಿ ಏನ್ ಮಾಡಕತ್ತೀರಿ ಇಬ್ರು? ಕಲ್ತು ಕಾಂತಿ ಮುಗಿದ್ರ ಸೀದಾ ಇರ್ಬೇಕು, ಕಾಂತಿ ಮುಗಿಲಾಗ ಮಾತಾಡ್ಬೇಕು.
ಮಾತಾಡ್ರಿ.
ಮಾತಾಡ್ರಿ.
ಏನ್ರಿ ಸಾವ್ಕಾರ ನಮ್ಮ ಹುಡುಗಿ ಜೋಡಿ ಏನೇನೋ ಮಾತಾಡಕತ್ತೀರಲ್ಲ,
ಏನಿಲ್ಲಪ್ಪ, ಇದ್ದಿದ್ದ ಕಥೆನ ಹೇಳಕತ್ತಿದ್ದೆ.
ಏನಂತ ಹೇಳಕತ್ತಿದ್ದೀರಿ?
ಏನಿಲ್ಲ, ಆ ಮನೆ ಮನೆಯಲ್ಲಿ ರೊಕ್ಕದ ಗಂಟ ಅವನ ಮನೆ ತುಂಬಾ ಹುಡುಕಾಡಿದ್ರೆ ಸಿಗುದ್ರ ಒಂದು ಜೋಳದ ಸಿಬಿಗೆ ದಂಟು ಅಂತ ಹೇಳಿದ್ದೆ ಅಷ್ಟೇ.
ಹೌದ್ರಾ?
ಹ್ಮ್
ಹಂಗ ಮಾಡ್ಬೇಡ್ರಿ ಸಾವ್ಕಾರ.
ಬರೇ ಹೊರಗಿನ ಮಾತಾಡ್ತಾನ ಮಗ, ಒಳಗಿನ ಬುಕ್ನಾಗ ಮಾತಾಡ್ತಿ ಏನೋ ಗಮನ ಏ ಹಂಗಾಯ್ತು ಹಿಂಗಾಯ್ತು ಮಾತಾಡೀಗ.
ನಾ ನಾ ನೀ ಐದ್ ಐದು ನಾಟಕ ಮಾಡ್ರಿ, ಒಂದು ನಾಟಕ ಬುಕ್ಕ ಹೇಳಿಲ್ಲ ನಾನು.
ಅದೇ ಹೊರಗಿನ ಮಾತಾಡಾಗ ಉದ್ದಾರ
ಇಲ್ಲ ನೋಡು, ರಂಜನಿ ದುದಿನಿ ಬಂದು ಹೊಯ್ಕೊಂಡು ಹೋದ್ಲು,
ಬಿಟ್ಕೊಂಡು ಬಡಿತಿ
ಸುವರ್ಣ ಸುವರ್ಣ ಬಂದು ಹೊಯ್ಕೊಂಡು ಹೋದ್ಲು, ನೀನು ಬಂದು ನೀನು ಲಾಸ್ಟ್ ನನ್ನ ಮೇಲೆ ಹತ್ತ ಹೋಗಕ್ಕೆ.
ಅಲ್ಲ ಅವ್ರ ನಿನ್ನ ಸಾಮಾನ ಕಿತ್ತು ಕೈಯಾಗ ಕೊಟ್ಟು ಹೋಗ್ತೀನಿ ನಾನು.
ಜಗತ್ತಿನಾಗ ಯಾರು ಯಾರ ಕೈಯಾಗೂ ಬರುದಿಲ್ರಿ. ಒಂದು
ಹಲ್ಲ ಮರಯ, ಹಲ್ಲ ಹಲ್ಲ ಕಿತ್ತೀನಿ ಅಂದೆ.
ಹಿಂಗಂದ್ರೆ
ಹಲ್ಲು ಹಚ್ಚಿರನ್ರಿ?
ಅದಕ್ಕೆ
ಏನಿಲ್ಲ, ಈಗ ಅಡ್ಡಲ್ಯಾಗ ಆದ ಕರ ಎಲ್ಲ ನೋಡಿ ನಾನು ಅಡ್ಡಲ್ಯಾಗ ಆದ್ರಿ ಕರ. ಇದು ನಾಲ್ಕಲ್ಲಿ ಆದ್ರಿ, ಇದು ಅಡ್ಡಲ್ಲಿ ಆದ. ಇವ್ ಅಡ್ಡು ಕಲ್ತು ನಾ ಬಾಯಿ ಬಿಡ್ಲಕ್ ಬಂದಿಲ್ಲ, ನಾನು ಬಲ್ಲಿ ನಿಂತು ಮಜಾ ಮಾಡ್ಲಕತ್ತಾರ ಮಕ್ಕಳಿಬ್ರು. ನಾವೇ ನಿಮ್ಮ ಏನ್ ಸಂಗಾರ ಮನಗ್ ನಿಂತು ಬಡ ಬಡ ಮಾತಾಡ್ರಿ. ಒಂದು
ಒಂದ್ ನಿಮಿಷ. ತಡಿ, ತಡಿ, ತಡಿ.
ಏನು
ಅವ ದುದ್ನಿಯವ್ರ ಬಗ್ಗೆ ಹೇಳ್ಯಾನ ಬಾಬ್ ದೋಸ್ತ.
ಏನ್ ಹೇಳ ಸಂತಾನ ನಿಮ್ದ ಕತ್ರಿ
ದುದ್ನಿಯವ್ರು ಯಾವತ್ತೂ ಹೊಯ್ಕೊಂಡ್ ಹೋಗಲ್ಲ, ನಿನ್ನ ಕಿತ್ತ ಕೊಟ್ಟು ಕಳಿಸ್ತಾರ.
ತಿಂಡಿತ್ತಂದ್ರ
ಏ ನೋಡ್ರಮ್ಮ ಹೆಂಗ ನೋಡ್ರಮ್ಮ,
ಅದಂತೂ ಐತ್ರಿ.
ತಿಂಡಿತ್ತನ್ ಖರೆ ಖರೆ ಬಾ ಮಗನ.
ಕುಸ್ತಿ ಹಿಡಿತೀರೇನ್ರಿ?
ಹೊಡೆದ ಬಿಡ್ರಿ ಕುಸ್ತ ಚಾಲು ಮಾಡ್ರಿ.
ಆಯ್ ಯಾಕ
ಕುಸ್ತಿ ಹಿಡಿತೀರೇನ್ರಿ?
ನಾವಂತೂ ಎಲ್ಲ ಶಿಸ್ತೇ ಇದೀವಿ, ಕುಸ್ತಿ ಇಲ್ಲ.
ನಾ ಹೇಳ ಮತ್ತೆ ನೀವ್ ಹೇಳ್ತೀರ.
ನಡುವೂರಾಗ ಕಡದರ ಕಡಲಿ ಹೊರತಿನಿ ಬಿಡುದಿಲ್ಲ,
ಒಬ್ಬರು ಹ್ಯಾಡಕ್ಕ ಹೋಯ್ತ.
ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ಹೊರತಿನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕಿ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕಿ ನನಗಿಲ್ಲ. ಕೈ ಮಾಡಿ ಕರಿತಿನ ಕೆಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುದು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ನಿನ್ನ ಕೈಯಾಗಲಿ ಗೆಳತಿ ನಿನ್ನ ಸಂಬಂಧ, ನಿನ್ನ ಕೈಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ತಿರುಗಿ ನೋಡುದಾಕಿ, ನನ್ನ ಮುದ್ದು ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೊಲದ ಬಿಟ್ಟುಕೊಂಡ ದಿವಸ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಎಳತಿ ಚಂದ ಕಾಣಾಕಿ. ಯಾಕ ನನ್ನ ಬಿಟ್ಟು ನಮ್ಮ ಪ್ರೀತಿಯ ಮ್ಯಾಲ ಆಗದ ಮದಿ ನಮ್ಮ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದಾಗೈತಿ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ಬರತೀನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರಂಜಿ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ ಯಾರಂಜಿ ನನಗಿಲ್ಲ.
ಏನ್ ಧೂಳ ಏನ್ ಚಂದ ಧೂಳ ಅಂತೀನಿ. ಇದನ್ನ ಸುಂಟ್ರಗಾಳಿ ಇರಬೇಕು, ಬಿರುಗಾಳಿ ಇರಬೇಕು, ಮರಗಳು ಹಾವಳ ಇರಬೇಕು. ಛೇ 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 ಛೇ. ಆ ಒಂದಕ್ಕ ಎರಡು ಏನ್ ಕಾಲ್ ಬಂತಪ್ಪ ಅಂತೀನಿ ನಾನು. ಇಂಥ ಕಾಲದ ಬದುಕುದು ಹೆಂಗ ಅಂತೀನಿ ನಾನು.
ಎಂತ ಕಾಲ ಬಂದೈತಿ ದಿಕ್ಕ ತಿಳಿಯದಂತಾಗೈತಿ, ಎಂತ ಕಾಲ ಬಂದೈತಿ ದಿಕ್ಕ ತಿಳಿಯದಂತಾಗೈತಿ, ಎಂತ ಕಾಲದಲ್ಲಿ ಬಾಳುದು ಬಾಳ ಕಷ್ಟವಾಗೈತಿ, ಎಂತ ಕಾಲದಲ್ಲಿ ಬಾಳುದು ಬಾಳ ಕಷ್ಟವಾಗೈತಿ, ಎಂತ ಕಾಲ ಬಂದೈತಿ ದಿಕ್ಕ ತಿಳಿಯದಂತಾಗೈತಿ, ಎಂತ ಕಾಲ ಬಂದೈತಿ ದಿಕ್ಕ ತಿಳಿಯದಂತಾಗೈತಿ, ದಿಕ್ಕ ತಿಳಿಯದಂತಾಗೈತಿ, ದಿಕ್ಕ ತಿಳಿಯದಂತಾಗೈತಿ.
ಏ ಬೀದಿ ಕಮಣ್ಣಗಳೇ, ಅಲ್ಲದೆ ಈ ದಾರಿ ಹಿಡಿದು ಒಬ್ಬ ಗ್ರಾಮ ಪಂಚಾಯತ್ ಮಾಜಿ ಮೆಂಬರ್ ಮೇಲಾಗಿ ಎಂ ಎಲ್ ಎ ಏ ಹೊಂಟಾನ ಖಬರಿಲ್ಲ ಮಕ್ಕಳೇ. ಸರಳ ದಾರಿ ಬಿಡ್ತೀರೋ ಏನ್ ಜಾಡಿ ಸೋಜಿಲ್ಲ?
ದಾರಿ ಬಿಡಾಗಲ್ಲಪ್ಪ ನಮಗೆ ತಂದೆ
ಯಪ್ಪ ಒದಿಬೇಡ ಯಪ್ಪ, ನಾನು ನಿನ್ನ ಮಗಳೇ ರತ್ನ.
ಯವ್ವ ಯವ್ವ ನನ್ನ ಮಗಳ ನಿನ್ನ ಅವ್ರು ಇಲ್ಲೇ ಮಾಡಕತ್ತಿ, ಅವ್ರ ನಿಮ್ಮ ಅವ್ರು ಅವ್ರ ಕೈ ಹಿಡ್ಕೊಂಡು.
ಯಪ್ಪ ಯಪ್ಪ
ಹ್ಮ್ ಹ್ಮ್ ಹ್ಮ್
ಯಪ್ಪ ಒದರ್ಬೇಡ ಸುಮ್ಮನೆ.
ಏನವ ನಿನ್ನ ಮೈ ಮೇಲೆ ಅರಿವು ಇರ್ಲಿ, ನಿನ್ನ ಪರ್ಕಾರ ಇರ್ಲಿ, ಏನ್ ನಿನ್ನ ಹಣೆ ಬರ ಅಂತೀನಿ.
ಯಪ್ಪ ಇವ್ರಿನ ಪೂರಾ ಕಳೆದಿಲ್ಲ ಯಪ್ಪ.
ಹಾ ನಿನ್ನ ಸೊಂಟದ ಗಂಟೆ ಗಟ್ಟಿ ಐತೆ, ಏನ್ ಗಿಂಡಿ ಗಡಲಂದದ?
ಇಲ್ಲಪ್ಪ ಅಂದಿಲ್ಲಿನ.
ಹಾ
ನಮಸ್ಕಾರ ರೀ ಸಾವ್ಕಾರ.
ಏ ಸಾವ್ಕಾರ,
ಆ ನಮಸ್ಕಾರ ಅಂದ್ರೆ ಉಳ್ಕೊಂಡ್ರ ಮಕ್ಕಳೇ, ಯಾಕ ಇಲ್ಲ ಅಂದ್ರೆ ಬ್ಯಾರೇನೆ ಇತ್ತು ಮಗನಾದ್ರು.
ಇಲ್ಲಂದ್ರೆ ಕಾಲ ಮುಗಿದ್ಬಿಡ್ತೀವಿ.
ನನ್ನ ಮಗ.
ನಮ್ಮ ಸುತ್ತಮುತ್ತಲ ಹಳ್ಳಿನ ಮಂದಿ ಕರ್ಕೊಂಡು ಜಲಪುರದಿಂದ ಕುಂಟ ಕೊಟ್ರಪ್ಪ ಗೌಡನ್ನ, ನೀರ್ಲಿಗಿಂದ ನೀಲ್ಯಾಗ, ಪೀರಾಪುರದಿಂದ ಪೀರಾಪಗ, ತುಂಬಿಗೆಯಿಂದ ಚೊಕಾಯಿ ಮಲ್ಯಾಗ ಕರ್ಕೊಂಡು ಒಣಕ್ಯಾಳಿಂದ ಒಣ ಕಟ್ಟಿಗೆ ತರಿಸಿ ಒಟ್ಕೊಂಡ್ಕುರಿಂದ ಊಟ ಮಾಡಿಸಿ
ಹಾ ರೀ, ಹಾ ಹಾ ರೀ, ಹೌದ್ರಿ, ಹ್ಞೂನ್ರಿ. ಒತ್ತಿ ಹೊಡ್ಕೋಬ್ಯಾಡ್ರಿ, ಉರಿತೈತಿ.
ಬಡಗರ ಬಸ್ಸು ಮಾಸ್ತರ್ ಕೈಲಿ ಊಟ ಕೆತ್ತಿಸಿ
ಹ್ಞೂನ್ರಿ, ಅದೇ ಹೇಳ್ತೇನ್ರಿ.
ಕ್ವಾರ್ನೂರು ಕಡ್ಗಾರ ಕೊಳ್ಳಿ ತರಿಸಿ ನಿಮ್ಮ ರುಂಡ ಕಡಿಸಿ ಬಂಟೂರ್ ಬಂಡ್ಯಾಗ ನಿಮ್ಮ ಹೆಣ ಕುಂಡ್ರಿಸಿ ಮಾದರಪ್ಪ ಇಲಾಪಕಲ್ಲಿ ಹಲಿಗೆ ಹೊಡಿಸಿ
ಹೂವ ಹೂವ ಆಗಲ್ಲ ಯಾರ್ರಿ. ಹೌದಾ ಗಂಡಸ?
ತಿಪ್ಪಣ ನೈಂಟಿ ಕುಡಿಸಿ
ಹಾ,
ಅಸ್ಕಿ ತುಂಬ ನಿಮ್ಮ ಹೆಣ ಮೆರವಣಿಗೆ ಮಾಡಿಸಿ ಸುಡುಗಾಡದಾಗ ಒಯ್ದು ನಿಮ್ಮ ಹೆಣ ಇಟ್ಟು ನನ್ನ ಮಗಳ ಕೈಯಿಂದ ಜ್ಯೋತಿ ಕೈಯಿಂದ ಕಡ್ಡೆ ಕೊರೆಸಿ ನಿಮ್ಮ ಹೆಣಕ್ಕೆ ಬೆಂಕಿ ಇಟ್ಟು ಬೂದಿ ಮಾಡಿ ಬೂದ್ಯಾಗ ಹಾಕಿಸ್ಲಿಲ್ಲ ನನ್ನ ಹೆಸರು ಸೀತಾಪತಿ ಅಲ್ಲ ಅಂತ ತಿಳ್ಕೋರ್ ಮಕ್ಕಳೇ.
ಅಬ್ಬಾ ಅಬ್ಬಾ ಅಬ್ಬಾ.
ಹಂಗ ಮಾಡ್ಬೇಡ್ರಿ ಮಾಮಾರ, ನಿಮ್ಮ ಕಾಲ ಬರ್ತೀವಿ, ಹಂಗ ಮಾಡ್ಬೇಡ್ರಿ.
ಆ ಬಾ ಬೀಳ್ಬರ್ರಿ,
ಏ ಮಾಮ, ಬೆಳತನ ಬಿಡ್ಬೇಡ.
ಹಾ, ನಾ ಅಂಜಿಲ್ಲ, ನಾ ಬರೋಲ್ಲ.
ಕಾಲು ಬೀಳಕ್ ಬಂದು ಉಳ್ಕೊಂಡ್ರ ಮಕ್ಕಳೇ, ಇಲ್ಲ ಅಂದ್ರ ನಾ ಯಾರು ಅನ್ನೋದು ತೋರಿಸ್ತಿದ್ದ.
ಯಪ್ಪ, ನೀ ಯಾರ ನನಗೆ ಗೊತ್ತ? ನಮ್ಮ ಊರಾಗ ಮನೆ ಮಾಡಿ ನಮ್ಮ ಊರಾಗ ಇದ್ದ ಜಲ್ಪುರಕ್ಕೆ ಸಾಲಿ ಕಲ್ಸ್ಲಾಕ ಹೋದ ನಮ್ಮ ಮಾಸ್ತರ್ ಅದೇ. ನಾವು ಮಾಸ್ತರಿಗೆ ಮರ್ಯಾದೆ ಕೊಡ್ತೀವಿ, ಆದ್ರೆ ತಲೆ ಕಡ್ಸೋಬ್ಯಾಡ್ರಿ.
ಹಾ,
ಒಂದು ಹೆಣ್ಣು ಹಡ್ದೆ ಒಂದು ಕೊಟ್ಟು ಬಿಟ್ರೆ ದೊಡ್ಡ ಪುಣ್ಯ ಬರ್ತ.
ಸಿಕ್ಕ ಸಿಕ್ಕವ್ರು ಕುಳ್ಳಕ ಮಗನ ಇದೇನ ಬೆಲ್ಲ ಮೈ ಮಗನ.
ಇಲ್ಲ, ಅಲ್ಲೇ ಇಟ್ಟಂದ್ರ ಇರುವೆ ಮೈದು ಹೋಗ್ತಾವ ನೋಡು.
ಏ ಗದ್ದಿನ ಲಗ್ನ ಕೇಳು ಕಿಟ್ಟ ನನ್ನ ಮರಿ ಮೊಮ್ಮಗನ ನೆಲ ಹೋದ್ ನೀರ್ ತರ್ಸೋ ಅವ್ರ ಅಪ್ಪ ನಾ ಮುಂದೆ ಇದ್ದೀನಿ, ಸಿಕ್ಕಂಗ ಮಾತಾಡ್ತೀರಿ ಆ ಮಕ್ಕಳೇ?
ನೀವು ಬರೋಕ್ಕಿಂತ ಮೊದಲು ಮಾತಾಡ್ರಿ, ಬಂದಿಂದ ಏನೂ ಮಾತಾಡಿಲ್ಲ.
ಬಂದಿದ ನಿಂದ ಏನೂ ನಡೆಯಂಗಿಲ್ಲ.
ನಾ ನಡ್ಸಕ್ ನಿಂತ್ರಿಲ್ಲ, ಯಾರು ಉಳಿದ್ರು ಉಳಿದಿಲ್ಲ.
ನಮ್ಮಪ್ಪ ಬರತನ ನಿನ್ನ ಹವ, ನಮ್ಮಪ್ಪ ಬಂದ್ಮ್ಯಾಕ ನಮ್ಮಿಬ್ಬರ ಹವ.
ನಮ್ಮದೇ ಅವ.
ಹಿಂಗವ ಏನು ಹಿಂಗ ಅವ,
ನಮ್ದೇ ಹವಾ ನೋಡು, ಎಲ್ಲಿ ತಲೆ ಕೆಡ್ಸೋ ಕೂತ್ರಿ?
ನಾವು ಹುಲಿದ ಹವ.
ಯವ್ವ ಮಗಳ ಎಲ್ಲಿದ್ದಿ?
ಆಪ ಇಲ್ಲೇ ಇದೆ.
ನಡಿ ಪಾಟ್ನ ಮನೆಗೆ ಹೋಗೋಣ ನಡಿ.
ಮನೆಗೆ ಹೋಗೋಣ,
ಹಾ ಬಾ
ಹೋಗೋಣ ಟಾಟಾ.
ಬಾ.
ಒಂದ್ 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 ಒಂದ್
ಬಾಲ, ನನಗದ್ರ ತಲೆ ಕಟ್ಟದಲ್ಲಿ ಹುಡುಗನ್ ನಾ ಬೆನ್ ಹತ್ತವನೇ, ನೀ ಏನ್ ಇದಕ್ಕೆ ಬೆನ್ ಹತ್ಲಾಕ ಬರಬೇಡ.
ಹೇಳ್ರಿ ಸಾವುಕಾರ. ಆ ಮಾಡ್ಬಿಡ್ರಪ್ಪ, ನಾನು ನಾಲ್ಕರ ತನ ಬೆನ್ನ ಹತ್ತೀನಿ.
ಏನು ಹತ್ತ ಬಾಡ ಕೋಳಿ ನಮ್ಮ ತಲೆ ಕಟ್ಟದ ನಾ ಬೆನ್ ಹತ್ತನಿ, ನೀ ಏನು ಮತ್ ನೋಡು.
ಏ ನಾನು ಬಿಡಲ್ಲ, ನಾನು.
ಕಟ್ಟಿದ ತಾಳಿ.